77 ಮನೆಯಲ್ಲಿ ತಪ್ಪದೆ ನಾಟ್ಯವಾಡುವಂತ ನಮ್ಮ ಅಪ್ಪಾಜಿ ಮುದ್ದು ಮಾದಪ್ಪನ್ಗೊಂದ್ಸಲಿ ಉಗೇ ಏನ್ರಪ್ಪೋ. ಹಾಯ್ ಫ್ರೆಂಡ್ಸ್, ಮಾದಪ್ಪನ ಬೆಟ್ಟಕ್ಕೆ ಬಂದೀನಿ. ಮಾದಪ್ಪನ ಬೆಟ್ಟ ನೆಮ್ಮದಿ ಎಲ್ಲಿದೆ ಅಂದರೆ ಮಾದಪ್ಪನ ಬೆಟ್ಟದಲ್ಲೈತೆ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನೋಡೋದಕ್ಕೆ ಇಷ್ಟ ಇಲ್ಲ ಅಂದರೆ ಒಂದು 10 ನಿಮಿಷ ನನಗೋಸ್ಕರ ಟೈಮ್ ಕೊಟ್ಟು ಆ ವಿಡಿಯೋನ ಪ್ಲೇ ಮಾಡಿ ಇಡಿ ಅಂತ ಹೇಳ್ತಾ, ಇದು ನೀವು ನೋಡ್ತಿರೋದು ಶುಕ್ರವಾರ ಹಾಗೂ ಶನಿವಾರದ ರ್ಯಾಂಡಮ್ ಮಿನಿ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ನಾವು ಮಹದೇಶ್ವರನ ಬೆಟ್ಟಕ್ಕೆ ಹೋಗಿದ್ವಿ. ಇದು ಮಹದೇಶ್ವರ ಬೆಟ್ಟದ ವಿಡಿಯೋ ನಿಮ್ಮ ಮುಂದೆ. ಫಸ್ಟ್ ನೋಡ್ತಿರೋದು ಶುಕ್ರವಾರದ ವಿಡಿಯೋ. ನನ್ನ ದಿನ ಈ ರೀತಿ ಶುರುವಾಯಿತು. ನನ್ನ ಮಗನ ಸ್ಕೂಲಿಗೆ ಕಳಿಸಿ, ಸ್ಕೂಲಿಗೆ ಕಳಿಸೋದಕ್ಕೆಲ್ಲ ರೆಡಿ ಮಾಡಿ ವಾರ ಅಂತ ಆಚೆ ಬಾಗಿಲು ತೊಳೆದೆ. ಅಷ್ಟೊತ್ತಿಗೆ ನನ್ನ ಮಗ ಸ್ಕೂಲಿಗೆ ರೆಡಿಯಾಗಿದ್ದ. ಅವನ್ನ ವ್ಯಾನ್ ಹಚ್ಚಿ ರಂಗೋಲಿ ಬಿಟ್ಟೆ. ಇವತ್ತು ನಾನು ಬಿಟ್ಟಿದ್ದಂತಹ ರಂಗೋಲಿ ಡಿಸೈನ್ ಇದಾಗಿತ್ತು. ರಂಗೋಲಿ ಬಿಟ್ಟು ಪಾಪುಗೆಲ್ಲ ಊಟ ಎಲ್ಲ ಮಾಡಿಸಿ, ಪಾಪುಗೆ ತಿಂಡಿಗೆಲ್ಲ ರೆಡಿ ಮಾಡಿಕೊಟ್ಟು ಸ್ನಾನ ಮಾಡಿಕೊಂಡು ರೆಡಿಯಾದೆ. ಇವತ್ತು ಶುಕ್ರವಾರ ದೇವಸ್ಥಾನಕ್ಕೆ ಹೋಗೋಣ ಅಂತ ಮನಸ್ಸಿನ ನೆಮ್ಮದಿ ಒಂಚೂರು ಚೆನ್ನಾಗಿರಲಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದರೆ ಮನಸ್ಸಿಗೆ ಸಮಾಧಾನ ಅನಿಸ್ಬೋದು ಅಂತ ಹೇಳಿ ದೇವಸ್ಥಾನಕ್ಕೆ ಪಾಪು, ನಾನು ಮತ್ತು ನಮ್ಮ ಯಜಮಾನರು ಹೊರಟ್ವಿ. ನಾವು ಹೋಗ್ತಿರೋದು ಆ್ಯಸ್ ಯೂಶುವಲ್ ತುಂಬ ಸಲ ನೋಡಿರ್ತೀರಾ, ನಮ್ಮ ಅಪ್ಪನ ಮನೆ ದೇವರು ಚಿತ್ತನಳ್ಳಿಯಮ್ಮನ ದೇವಸ್ಥಾನಕ್ಕೆ ಅಂತ ರೆಡಿಯಾಗಿ ಹೊರಟ್ವಿ. ನನಗೇನೋ ಮನ್ಸಿಗೆ ಸಮಾಧಾನ ಇಲ್ಲದೆ ಇದ್ದಾಗ ಅಲ್ಲಿಗೆ ಹೋಗಿದ್ದು ಬಂದರೆ ಒಂಥರ ನೆಮ್ಮದಿ. ನಮ್ಮೂರಲ್ಲಿರೋ ಆಕಾಶದೆತ್ತರಕ್ಕೆ ಇರುವಂಥ ಗೋಪುರ ಹೊಂದಿರುವಂಥ ದೇವಸ್ಥಾನಗಳಿವೆ. ಎರಡೂ ಕೂಡ ಒಂದೇ ದೇವರ ದೇವಸ್ಥಾನ. ಅಂತೂ ಇಂತೂ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನದ ಒಳಗಡೆ ಹೋಗಿ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕ್ಕೊಂಡು ಬಂದು ದೇವಸ್ಥಾನದೊಳಗೆ ಹೋದ್ವಿ. ತುಂಬ ಖಾಲಿ ಇತ್ತು ದೇವಸ್ಥಾನ. ಆಷಾಢ ಎಲ್ಲ ಮುಗ್ದಿತ್ತಲ್ಲ, ಆಷಾಢ ಮಾಸದಲ್ಲಿ ಮಾತ್ರ ರಶ್ ಇರ್ತಿದ್ರು. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಹೀಗೆ ಸಪೋರ್ಟ್ ಮಾಡಿ. ಆ್ಯಂಡ್ ನಮ್ಮ ಚಿತ್ತನಳ್ಳಿಯಮ್ಮ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ತಾಯಿ ದರ್ಶನ ಪಡೆದಿದ್ದು ಮನಸ್ಸಿಗೆ ತುಂಬಾ ಸಂತೋಷ ಆ್ಯಂಡ್ ನೆಮ್ಮದಿನ ನನಗಂತೂ ತಂದು ಕೊಡ್ತು.
ನಮಸ್ಕಾರ ಮಾಡಿಲಿ ಅಡ್ಬಿಳವಾ ಚಿಬ್ಬು.
ದೇವಸ್ಥಾನದಿಂದ ಮನೆಗೆ ಬಂದು ಇವತ್ತಿನ ಬ್ರೇಕ್ಫಾಸ್ಟ್ ಬಿಸಿಬೇಳೆ ಬಾತ್ನ ಮಾಡ್ಕೊಂಡಿದ್ವಿ.
ಓಪನ್ ಮಾಡ್ಕೊಂಡಿದ್ಯಾ? ಮೆಡಿಕಲ್ ಸ್ಟೋರ್ ಓಪನ್ ಮಾಡಿದ್ಯೇನೆ?
ಮತ್ತೆ ಮಧ್ಯೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಸಂಜೆ ನನ್ನ ಮಗ ಸ್ಕೂಲಿಂದ ಬಂದ, ಅವನ್ನ ಆಟ ಆಡಿಸಿ ಸ್ವಲ್ಪ ಹೊತ್ತು, ಅವನಿಗೆ ಎಕ್ಸಾಮ್ ಇತ್ತು ಕಂಪ್ಯೂಟರ್, ಅದನ್ನು ಪ್ರಾಕ್ಟೀಸ್ ಕೊಟ್ಟೆ. ಇಷ್ಟೊತ್ತು ನೋಡಿದ್ದಂಥದ್ದು ಶುಕ್ರವಾರದ ರ್ಯಾಂಡಮ್ ಮಿನಿ ವ್ಲಾಗ್ ಆಗಿತ್ತು. ಮುಂದೆ ನೋಡುತ್ತಿರೋದು ಶನಿವಾರದ ವ್ಲಾಗ್ ಆಗಿರುತ್ತೆ. ಶನಿವಾರ ಏನೇನೆಲ್ಲ ಆಯಿತು ಮತ್ತು ಮಹದೇಶ್ವರನ ಬೆಟ್ಟಕ್ಕೆ ಹೋಗಿದ್ದ ವೀಡಿಯೋನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಇವತ್ತು ನನ್ನ ಮಗನಿಗೆ ಸ್ಕೂಲ್ ಇತ್ತು, ಟೆಸ್ಟ್ ಇತ್ತು. ಅವನನ್ನು ರೆಡಿ ಮಾಡಿ ಇಬ್ಬರು ಆಟ ಆಡ್ತಿರೋದು ನೋಡಿ. ಆ್ಯಂಡ್ ಇವತ್ತು ಶ್ರಾವಣ ಶನಿವಾರ. ಆ್ಯಂಡ್ ಇವತ್ತು ನಾವು ಮಹದೇಶ್ವರನ ಬೆಟ್ಟಕ್ಕೆ ಹೋಗೋ ಪ್ಲ್ಯಾನ್ ಇತ್ತಲ್ಲ, ಅದರಿಂದ ಇವತ್ತು ಕೂಡ ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟೆ. ಇವತ್ತಿನ ರಂಗೋಲಿ ಡಿಸೈನ್ ಬಂದು ಇದಾಗಿತ್ತು. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸ್ವಲ್ಪ ಹೊತ್ತು ಲೈವ್ ಮಾಡಿ ಸ್ನಾನ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಲೈವ್ ಮಾಡಿದೆ. ಲೈವ್ ಮಾಡಾದಮೇಲೆ ಲೈವ್ ಮುಗಿಸಿದ ತಕ್ಷಣ ರೆಡಿ ಆದೆ, ಸ್ಯಾರಿ ಹಾಕ್ಕೊಂಡೆ. ನನ್ನ ಸ್ವಭಾವ ಏನಂದರೆ ದೇವಸ್ಥಾನಕ್ಕೆ ಹೋಗುವಾಗೆಲ್ಲ ಆದಷ್ಟು ಸ್ಯಾರಿ ಹಾಕ್ಕೊತೀನಿ. ಊಟ ಮಾಡ್ಕೊಂಡು ಹೊರಡೋಣ ಅಂತ ಹೇಳಿ ಊಟ ಮಾಡಿಕೊಂಡೆ. ಉಪ್ಸಾರನ್ನು ಮಾಡಿತ್ತು, ಒಣ ಅವರೆಕಾಳು ಉಪ್ಸಾರು. ನನ್ನ ಫೇವ್ರೆಟ್ ಉಪ್ಸಾರು ಬಂದು ಇದು. ಪಾಪು ಕೂಡ ರೆಡಿಯಾದ್ಲು. ಅವಳಿಗೆ ಈ ಡ್ರೆಸ್ ಬೇಡವಂತೆ, ಅದಕ್ಕೆ ಇಷ್ಟೊಂದು ಗಲಾಟೆ ಮಾಡ್ತಿದ್ದಾಳೆ. ನಮ್ಮಪ್ಪನ ಹತ್ರ ಕಂಪ್ಲೇಂಟ್ ಬೇರೆ ಮಾಡ್ತಿದ್ದಾಳೆ, ಮಹಾರಾಣಿ ಈ ಡ್ರೆಸ್ ಬೇಡ ಅಂತ. ಈ ಇಷ್ಟೊತ್ತಿಗೆ ಅಂತೂ ಇಂತೂ ರೆಡಿ ಆದೆ ನಾನು. ಆದಷ್ಟು ಲೇಟು, ಕಾರ್ ಹೊರಟ ಮೇಲೆ ಓಡೋಗೋದು. ಎಲ್ಲರೂ ಹೋಗಿ ಕೂತಿದ್ರು, ಲಾಸ್ಟಲ್ಲಿ ನಾನು ಓಡೋಗಿ ಹತ್ಕೊಂಡೆ. ನಾವು ಹೊರಟಾಗ 1:20 ಆಗಿತ್ತು.
ಏ ಚೋಟ, ಯಾರವ ಸೈಡ್ ಗಂಧ ಕೊಟ್ಟಿರೋರು?
ಪ್ರತಿ ಸಲ ಬೆಳಿಗ್ಗೆ ಹೊರಡ್ತಿದ್ವಿ, ಈ ಸಲ ಮಧ್ಯಾಹ್ನ ಹೊರಟ್ವಿ.
ಸೀರೆ, ಗ್ರೀನ್ ಬೊಟ್ಟು, ಗ್ರೀನ್ ಮುಬ್ಬಚ್ಚು.
ದೇವಸ್ಥಾನಕ್ಕೆ ಹೋಗೋದಕ್ಕೆ ಈ ರೀತಿ ರೆಡಿಯಾಗಿದೆ. ಹಸಿರು ಸೀರೆ, ಹಸಿರು ಬೊಟ್ಟು, ಹಸಿರು ಮೂಗ್ಬಟ್ಟು. ಮಧ್ಯ ಗಾಡಿ ನಿಲ್ಸಿದ್ವಿ. ಇಲ್ಲಿ ರೆಗ್ಯುಲರ್ ಆಗಿ ಜ್ಯೂಸ್ ಕುಡಿತೀವಿ, ಕಬ್ನಾಲು ಮತ್ತು ಸೋಡಾನ. ಸೊ ಅದಕ್ಕೋಸ್ಕರ ನಿಲ್ಲಿಸಿದ್ವಿ. ನನಗೆ ಪರ್ಸ್ನಲಿ ಫೇವ್ರೇಟ್ ಕಬ್ನಾಲು. ಕಬ್ನಾಲು ಕುಡಿದು ಹೊರಟ್ವಿ. ನನಗಂತೂ ಇಲ್ಲಿ ನೇಚರ್ ನೋಡೋದಕ್ಕೆ ತುಂಬಾ ಇಷ್ಟ. ಬಟ್ ಕಾರಲ್ಲಿ ಕುತ್ಕೊಂಡು ಇದನ್ನು ನೋಡೋದಂದರೆ ತುಂಬಾ ಕಷ್ಟ. ಏನಕ್ಕಂದರೆ ನಂಗೆ ವಾಮಿಟಿಂಗ್ ಆಗ್ತಿರುತ್ತೆ ಟ್ರಾವೆಲ್ ಮಾಡಬೇಕಾದ್ರೆ. ಅಂತೂ ಇಂತೂ ತಾಳ್ ಬೆಟ್ಟಕ್ಕೆ ಬಂದು ತಲುಪಿದ್ವಿ. ಇದನ್ನು ತಾಳ್ ಬೆಟ್ಟ ಅಂತ ಕರಿತೀವಿ. ಬೆಟ್ಟ ಹತ್ತೋಕ್ಕೂ ಮುಂಚೆ ಯಾರೇ ಭಕ್ತಾದಿಗಳು ಬಂದರೂ ಇಲ್ಲಿ ಕಾರ್ ನಿಲ್ಲಿಸಿ ಅಥವಾ ವೆಹಿಕಲ್ ನಿಲ್ಲಿಸಿ ಅಲ್ಲಿರೋ ಮಹದಪ್ಪನ ಫೋಟೋ ಹತ್ರ ಹೋಗಿ ಧೂಪ ಹಾಕಿ ಉಗೇ ಮಾದಪ್ಪ ಅಂತ ಮಾದಪ್ಪನ ನೆನೆಸ್ಕೊಂಡು ಮೇಲೆ ಹೋಗೋದು ಒಂದು ಸಂಪ್ರದಾಯ. ಇಲ್ಲಿ ಮಂಗಳಾರತಿ ಎಲ್ಲ ತೊಗೊಂಡ್ವಿ. ಅಮ್ಮ ಎಲ್ಲ ಗಂಧ ಹಾಕ್ಸ್ಕೊಂಡ್ರು, ನಾನು ಮೇಲೆ ಹಾಕ್ಸ್ಕೊಳ್ತೀನಿ ಅಂದ್ಬಿಟ್ಟು ಇಲ್ಲಿ ಹಾಕ್ಸ್ಕೊಳ್ಳಿಲ್ಲ.
ಏಳು ಮನೆಯಲ್ಲಿ ತಪ್ಪದೆ ನಾಟ್ಯವಾಡುವಂತ ನಮ್ಮ ಅಪ್ಪಾಜಿ ಮುದ್ದು ಮಾದಪ್ಪನ್ಗೊಂದ್ಸಲಿ ಉಗೇ ಏನ್ರಪ್ಪೋ.
ಉಗೇ.
ಬೆಟ್ಟ ಹತ್ತೋಕೆ ಶುರು ಮಾಡಿದ್ಮೇಲೆ ಈ ರೀತಿ ಉಘೇ ಉಘೇ ಅಂತ ಹೇಳ್ಕೊಂಡೆಲ್ಲ ಭಕ್ತಾದಿಗಳು ಕೂಡ ಬೆಟ್ಟ ಹತ್ತುತ್ತಾರೆ. ಅದೇ ರೀತಿ ನಾವು ಕೂಡ ಮಾಡಿದ್ವಿ. ಅಂತೂ ಇಂತೂ ಬೆಟ್ಟಕ್ಕೆ ಎಂಟರ್ ಆದ್ವಿ. ಈ ಸುತ್ತು ಬೆಟ್ಟ ಸುತ್ತಬೇಕಾದ್ರೆ ನನಗೆ ಸಿಕ್ಕಾಪಟ್ಟೆ ಕಷ್ಟ ಅನಿಸ್ಬಿಡುತ್ತೆ. ಬಟ್ ಒಂದು ಸಲ ಈ ಬೆಟ್ಟಕ್ಕೆ ಎಂಟರ್ ಆದ ತಕ್ಷಣ ಆಗಿದ್ದ ಆಯಾಸ ಎಲ್ಲ ಕ್ಷಣ ಮಾತ್ರದಲ್ಲಿ ಮಾಯ ಆಗ್ಬಿಡುತ್ತೆ. ಅದರಲ್ಲೂ ಇವಾಗ ನಿರ್ಮಾಣ ಆಗಿರುವಂಥ ಈ ಮಾದಪ್ಪನ ಮೂರ್ತಿ ನೋಡಿದ ತಕ್ಷಣ ಅಂತೂ ಮನಸ್ಸಿಗೆ ಎಲ್ಲಿಲ್ಲದೆ ಇರುವಂಥ ಆನಂದನ ತಂದುಕೊಡುತ್ತೆ. ಈ ಕಡೆ ಕಾರ್ ಪೂಜೆಗೆ ಅಂತ ಹೇಳಿ ಕಾರ್ ನಿಲ್ಲಿಸಿದ್ವಿ. ಅಲ್ಲಿ ಕಾರ್ ತೊಳೆದು ನಾವೇ ತೊಳ್ಕೊಂಡು ಹೋಗಿದ್ರು ಅವ್ರು ಕಾರ್ ತೊಳ್ಕೊಡ್ತಾರೆ. ಆ ಗ್ಯಾಪಲ್ಲಿ ನನ್ನ ಮಗ ಈ ಆಟ ಸಾಮಾನ ತೆಗ್ಸ್ಕೊಂಡು ಬಂದ. ಇದು ನನ್ನ ಮಗ ತೆಗ್ಸ್ಕೊಂಡು ಬಂದಿದ್ದು. ನನ್ನ ಮಗಳು ಕೇಳ್ತಿದ್ಲು, ಇಬ್ರಿಗೂ ಸೇಮ್ ಸೇಮ್ ಬೇಡ ಅಂತ ಹೇಳಿ.
ಈಗ ಬಂದವನೇ ಕಪ್ ತುಂಬ್ತಾ ಇದ್ನಂತೆ ಗದೆ ತಾವು.
ಮಗಳಿಗೆ ಅಂತ ಅಮ್ಮ ಇದನ್ನು ತಂದುಕೊಟ್ರು, ಬೇರೆ ಬೇರೆ ಥರ ಇರಲಿ ಅಂತ ಹೇಳಿ. ಅವಳು ಖುಷಿಗೆ ಪಾರ್ವೇ ಇರಲಿಲ್ಲ. ಅದನ್ನು ಕೊಟ್ಟಿದ ತಕ್ಷಣ ಯಾವ ರೀತಿ ಆಡ್ತಿದ್ದಾಳೆ ನೀವೇ ನೋಡಿ.
ಏ ಇರು ಚಿನ್ನು. ಏ ಟೈಮ್ ಆಯ್ತದ ಬನ್ನಿ.
ಅವಳನ್ನ ಎತ್ಕೊಳ್ಳೋಕೆ ಹೋದ್ರೆ ಅವಳು ಎತ್ತಿಸ್ಕೊಳ್ಳೋಕೆ ಕೂಡ ರೆಡಿ ಇಲ್ಲ.
ದೇವ ಮೋ.
ಈ ಕಡೆ ಪುಟಾಣಿ ಮಂಕಿ ಮರಿಗೆ ಹುಡುಗ ಹಣ್ಣು ಕೊಡ್ತಾ ಇದ್ದ. ತುಂಬಾ ಕ್ಯೂಟಾಗಿತ್ತು ಈ ಮೂಮೆಂಟು. ಕಾರ್ ಕೂಡ ಪೂಜೆ ಮಾಡಿಕೊಡ್ತಾಯಿದ್ರು. ಇಲ್ಲಿ ಕಾರ್ ಪೂಜೆ ಮಾಡೋದು ಒಂದು ಸ್ಕ್ಯಾಮ್ನೇ ಮಾಡ್ಕೊಂಡ್ಬಿಟ್ಟವ್ರಪ್ಪ, ಏನು ದುಡ್ಡು ಹೇಳ್ತಾರೋ. ಕಾರ್ ಪೂಜೆ ಮಾಡಿಸ್ಕೊಂಡು ನಾವು ದೇವಸ್ಥಾನದ ಕಡೆಗೆ ಹೊರಟ್ವಿ. ದೇವಸ್ಥಾನದ ಹತ್ರ ಬಂದು ಫುಲ್ ದೇವಸ್ಥಾನದ ಹತ್ರಕ್ಕೆ ಬಿಡಲ್ಲ, ಇಲ್ಲಿವರೆಗೂ ಕೂಡ ಬಿಡಲ್ಲ. ನಾವು ಅಕ್ಕಿ ತಂದಿದ್ವಿ ಅಂತ ಹೇಳಿ ಕಾರ್ನ ಇಲ್ಲಿ ಪಾರ್ಕ್ ಮಾಡಿ ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು ಅಲ್ಲಿವರೆಗೆ. ಆ ಗೋಪುರ ಕಾಣಿಸ್ತಿದೆಯಲ್ಲ ಅಲ್ಲಿವರೆಗೂ ನಡ್ಕೊಂಡು ಬಂದು ಸ್ಟಾರ್ಟಿಂಗಲ್ಲಿ ಇಲ್ಲಿ ಒಂದು ಗಣಪತಿ ದೇವಸ್ಥಾನ ಸಿಗುತ್ತೆ. ಅಲ್ಲೂ ದೇವ್ರ ದರ್ಶನ ಪಡೆದು ಕೈ ಮುಗಿದು ಒಳ್ಳೇದು ಮಾಡಪ್ಪ, ವಿಘ್ನ ವಿನಾಶಕ ವಿಘ್ನ ವಿನಾರಕ ಅಂತ ಹೇಳಿ ಇಲ್ಲಿ ಬಸವಪ್ಪನ ಹತ್ರ ಬಂದ್ವಿ. ಅಲ್ಲೂ ಸ್ವಲ್ಪ ಧೂಪ ಹಾಕಿ ಫಸ್ಟ್ ನಾವು ಬಂದ ತಕ್ಷಣ ಬಸವಪ್ಪನ ದರ್ಶನ ಪಡೆಯೋದಿಲ್ಲಿ ವಾಡಿಕೆ. ಇಲ್ಲಿ ಬಸವಪ್ಪನ ವಿಗ್ರಹಕ್ಕೆ ಹೂವು ಎಲ್ಲ ತಂದಿದ್ವಿ, ಹೂವು ಹಣ್ಣು ಕಾಯಿ ಎಲ್ಲ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೂ ಕೊಟ್ಟಿದ ತಕ್ಷಣ ದೇವರಿಗೆ ಹೂವು ಕೂಡ ಹಾಕಿದ್ರು. ಮನ್ಸಿಗೆ ಒಂಥರ ನೆಮ್ಮದಿ. ಬೇರೆ ಕಡೆ ಹೂ ಕೊಟ್ಟರೆ ಸೈಡಿಗೆ ಹಾಕ್ಬಿಡ್ತಾರೆ, ಇಲ್ಲಿ ಬಸವಪ್ಪನಿಗೆ ಹೂವು ಹಾಕಿದ್ರು. ಇಲ್ಲಿ ಬಸವಪ್ಪನ ದರ್ಶನ ಪಡೆದು ಆ ಕಡೆನೇ ಹೋಗ್ಬೋದಿತ್ತು. ಏನೇನೋ ಕನ್ಸ್ಟ್ರಕ್ಷನ್ಗಳು ಮಾಡ್ತಿದ್ದಾರೆ. 2 ತಿಂಗಳು ಬಂದಿರಲಿಲ್ಲ, 2 ತಿಂಗಳು ಗ್ಯಾಪಲ್ಲಿ ಇಷ್ಟೆಲ್ಲ ಮಾಡ್ತಿದ್ದಾರೆ. ಅದಕ್ಕೆ ಮತ್ತೆ ಈ ಕಡೆಯಿಂದ ಬಂದು ಒಳಗೆ ದೇವ್ರ ದರ್ಶನ ಪಡೆಯೋಣ ಅಂತ ಹೇಳಿ ಈ ಕಡೆ ಬಂದ್ವಿ. ಇವತ್ತು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸಾಲೂರು ಮಠದ ಸ್ವಾಮಿಗಳದ್ದು ಪುಣ್ಯಸ್ಮರಣೆ ಇತ್ತು, ಅದಕ್ಕೆ ವಿಶೇಷ ಅಲಂಕಾರ ಕೂಡ ಮಾಡಿದರು. ಇಲ್ಲೂ ಕೂಡ ಮಾದಪ್ಪನ ವಿಗ್ರಹ ಇತ್ತು, ಇಲ್ಲಿ ಮೂರ್ತಿ ಇತ್ತು. ಇಲ್ಲಿ ವಿಡಿಯೋ ಮಾಡಿಕೊಂಡೆ, ಒಳಗೆ ವಿಡಿಯೋ ಮಾಡೋದಕ್ಕೆ ಬಿಡಲ್ಲ. ನಾವು ತಂದಿದ್ದ ಹಾರನ ದೇವರಿಗೆ ಹಾಕಿದ್ರು, ತುಂಬಾ ಖುಷಿ ಆಯಿತು.
ಈ ದೇವಸ್ಥಾನದ ಒಳಗಡೆ ಯಾವುದೇ ರೀತಿ ಫೋಟೋಸ್ ವೀಡಿಯೋಸ್ ತೆಗಿಯೋ ಹಾಗಿಲ್ಲ. ಅದು ಏನೋ ಸರ್ಕಸ್ ಮಾಡಿ ದೇವ್ರ ವೀಡಿಯೋ ಮಾಡಿಕೊಂಡೆ. ಸಣ್ಣದಾಗಿ ದೇವ್ರು ಕಾಣಿಸ್ತು, ನಿಮಗೆಲ್ಲ ತೋರಿಸೋ ಉದ್ದೇಶದಿಂದ. ಹಾಗೆ ಮಾದಪ್ಪನ ದರ್ಶನ ಪಡ್ಕೊಳ್ಳಿ. ಆ ಮಾದಪ್ಪ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಬೇಡ್ಕೊಂಡಿದ್ದೀನಿ, ಬೇಡ್ಕೋತಿರ್ತೀನಿ ಯಾವಾಗಲೂ ಕೂಡ. ಉಗೇ ಮಾದಪ್ಪ. ದೇವ್ರ ದರ್ಶನ ಪಡೆದು ಆಚೆ ಬಂದ್ವಿ. ನೋಡಿ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇಲ್ಲಿ ಆಚೆ ಬರ್ತಾ ಕೂಡ ಇಲ್ಲೂ ಒಂದು ಗಣಪತಿ ದೇವಸ್ಥಾನ ಇದೆ. ಅಲ್ಲಿ ಗಣಪತಿಗೆ ಕೈ ಮುಗಿದು ಆಚೆ ವಿಭೂತಿ ಕೊಡ್ತಿರ್ತಾರೆ. ವಿಭೂತಿ ತೀರ್ಥನ ಇಸ್ಕೊಂಡು ಆಚೆ ಬಂದ್ವಿ. ಇಲ್ಲಿ ಹುಲಿ ವಾಹನ ಸೇವೆನ ನಡೆಸ್ತಾ ಇದ್ರು. ಅಂದರೆ ದೇವಸ್ಥಾನದ ಸುತ್ತ ಈ ಹುಲಿ ವಾಹನನ ಅರ್ಸ್ಕೊಂಡಿರೋರು ಎಳೀತಾರೆ. ಅದಾದಮೇಲೆ ಪಾಪುಗೆ ಆನೆ ತೋರ್ಸೋಣ ಅಂತ ಕರ್ಕೊಂಡು ಬಂದೆ. ಆನೆ ಆಚೆನೇ ಇತ್ತು. ಆನೆ ಹತ್ರ ದುಡ್ಡು ಕೊಟ್ಟು ಆಶೀರ್ವಾದ ತಗೊಂಡ್ವಿ. ಪಾಪು ಸಿಕ್ಕಾಪಟ್ಟೆ ಹೆದರ್ಕೊಂಡ್ಬಿಟ್ಲು.
ಫ್ರೆಂಡ್ಸ್, ಮಾದಪ್ಪನ ಬೆಟ್ಟಕ್ಕೆ ಬಂದಿದ್ದೀನಿ. ಮಾದಪ್ಪನ ಬೆಟ್ಟ ನೆಮ್ಮದಿ ಎಲ್ಲಿದೆ ಅಂದ್ರೆ ಮಾದಪ್ಪನ ಬೆಟ್ಟದಲ್ಲ ಐತೆ.
ನಾನು ಗರ್ಭಗುಡಿಯಲ್ಲಿರೋ ದೇವ್ರ ಫೋಟೋ ತೆಗ್ದಿದ್ದು ಅಲ್ಲಿ ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ಕಾಣೋ ಥರ ನಾನು ಫೋಟೋ ಇಟ್ಕೊಂಡಿರಲಿಲ್ಲ. ನಾರ್ಮಲಾಗಿ ಕೈಯಲ್ಲಿ ಇಟ್ಕೊಂಡಿರೋ ಥರ ಗೊತ್ತಾಗದಿರೋ ರೀತಿ ಫೋಟೋ ತಗೊಂಡೆ. ಇಲ್ಲಿ ಆಚೆ ಒಂದಷ್ಟು ಹುಲಿ ವಾಹನ ಮತ್ತು ನಂದಿ ವಾಹನ, ದೇವ್ರದ್ದು ವಾಹನಗಳಿದ್ವು. ಅದಕ್ಕೆ ಕೈ ಮುಗಿದು ಲಾಡು ಪ್ರಸಾದ ತಗೊಂಡು ಒಂದಷ್ಟು ಫೋಟೋಸ್ ವೀಡಿಯೋಸ್ ತಗೊಂಡೆ. ವ್ಲಾಗ್ ಬೇಕು ಮತ್ತು ನಾನು ಒಂದಷ್ಟು ಶಾರ್ಟ್ಸ್ ಅಪ್ಲೋಡ್ ಮಾಡೋದಕ್ಕೋಸ್ಕರ ಬೇಕಲ್ಲ ಅಂತ ಹೇಳಿ ನೋಡಿ ಅಷ್ಟರೊಳಗಾಗಲೇ ಮತ್ತೆ ಹುಲಿ ವಾಹನ ಸೇವೆನ ಮಾಡಿಸ್ತಾ ಇದ್ರು. ಇದು ಆವಾಗವಾಗ ನಡೀತಿರುತ್ತೆ. ಯಾರು ಆರಿಸ್ಕೊಂಡಿರ್ತಾರೋ, ಹುಲಿ ವಾಹನ ಅಲ್ಲ ಇದು, ದೇವ್ರ ವಿಗ್ರಹದ ಸೇವೆ ನಡೀತಾ ಇತ್ತು. ಆರಿಸ್ಕೊಂಡಿರ್ತಾರೋ ಅವ್ರು ಹೇಳಿಸ್ತಾರೆ. ಹತ್ತಿರದಿಂದ ವೀಡಿಯೋ ಮಾಡಿಕೊಂಡೆ. ಅಂತೂ ತುಂಬ ಚೆನ್ನಾಗಿ ದರ್ಶನ ಆಯಿತು. ಪ್ರತಿ ಸಲಗಿಂತ ಈ ಸಲ ತುಂಬ ಚೆನ್ನಾಗಿ ದರ್ಶನ ಆಯಿತು. 10 ನಿಮಿಷ ದೇವರ ಮುಂದೆನೇ ನಿಂತಿದ್ದು ಮನ್ಸಿಗೆ ತುಂಬ ನೆಮ್ಮದಿ ಕೊಡ್ತು. ದರ್ಶನ ಮಾಡಿ ಅಮ್ಮ ನಾನು ಎಲ್ಲ ಹೊರಟ್ವಿ. ನಾವು ಪ್ರತಿ ಸಲ ಬೆಟ್ಟಕ್ಕೆ ಬಂದಾಗ ಅಕ್ಕಿ ಅಥವಾ ಬೆಲ್ಲ ತೊಗೊಂಡು ಬರ್ತೀವಿ. ಅದೇ ರೀತಿ ಇವತ್ತು ಕೂಡ ಅಕ್ಕಿ ಮತ್ತು ಬೆಲ್ಲ ತಗೊಂಡು ಬಂದಿದ್ವಿ. ಇದು ಅನ್ನದಾಸೋಹ ನಡೆಯುವಂಥ ಜಾಗ. ಇಲ್ಲಿ ಸ್ವಲ್ಪ ಕನ್ಸ್ಟ್ರಕ್ಷನ್ಸ್ ನಡೀತಾ ಇದೆ, ಅದರಿಂದ ಊಟ ಆ ಕಡೆ ಕೊಡ್ತಿರ್ತಾರೆ. ಇಲ್ಲಿ ಬಂದು ಅಕ್ಕಿ ಮತ್ತು ಬೆಲ್ಲನ ಇಟ್ಟು ಚೀಟಿ ಬರ್ಸ್ಕೊಂಡ್ವಿ. ಮೇಲ್ಗಡೆ ಕೂಡ ಊಟ ಬಡಿಸೋ ವ್ಯವಸ್ಥೆ ಕೂಡ ಇದೆ. ಊಟ ಕೂಡ ತುಂಬ ಚೆನ್ನಾಗಿರುತ್ತೆ. ಮೂರೊತ್ತು ಅನ್ನದಾಸೋಹ ನಡೀತಾನೆ ಇರುತ್ತೆ. ಈಗಲೂ ಕೂಡ ತಿಂಡಿ ವ್ಯವಸ್ಥೆ ಇದೆ, ಹೋಗಿ ಅಂತ ಹೇಳಿದ್ರು. ನಾವು ಬಂದ್ವಿ. ಅಲ್ಲೇ ತಟ್ಟೆ ಇಟ್ಟಿರ್ತಾರೆ, ಅವ್ರು ಬಡಿಸ್ತಾರೆ, ಹಾಕ್ಕೊಳ್ಬೇಕು. ಗೀ ರೈಸ್ ಮತ್ತು ಪಾಯಸ ಇತ್ತು. ನಾನು ಬರೀ ಗೀ ರೈಸ್ ಅಷ್ಟೇ ಹಾಕಿಸ್ಕೊಂಡೆ. ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು. ಸಿಗಬೇಕು ಅಂತ ಇತ್ತು ಅನಿಸುತ್ತೆ, ಅದಕ್ಕೆ ಪ್ರಸಾದ ಸಿಕ್ತು. ಪ್ರಸಾದ ತಿಂದು ನಾವು ಹೊರಟ್ವಿ. ಆದಷ್ಟು ಬೇಗ ಮನೆ ಸೇರ್ಕೊಳ್ಳೋಣ ಅಂತ ಹೇಳಿ ತುಂಬ ಮನಸ್ಸಿಗೆ ನೆಮ್ಮದಿ ಆಯಿತು. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ.
ಮತ್ತೊಮ್ಮೆ ವಿಗ್ರಹನ ನೋಡ್ತಾ, ಮಹದೇಶ್ವರನ ಸ್ಟ್ಯಾಚು ನೋಡ್ತಾ ಹೊರಟ್ವಿ. ಸದ್ಯಕ್ಕೆ ಬೆಟ್ಟ ಇಳಿದ್ಮೇಲೆ ಮಳೆ ಶುರುವಾಯಿತು. ನಾನು ನಿದ್ದೆ ಮಾಡೋಣ ಅಂತ ಹೇಳಿ ಮಲ್ಕೊಂಡೆ. ಮಂಡ್ಯಕ್ಕೆ ರೀಚ್ ಆದ್ವಿ. ಇದು ನೋಡ್ತಿರೋದು ನಮ್ಮ ಮಂಡ್ಯ ಸಕ್ಕರೆ ಕಾರ್ಖಾನೆ, ಸಕ್ಕರೆ ನಗರ ಅಂತ ಫೇಮಸ್ ಆಗಿರೋ ಸಕ್ಕರೆ ಕಾರ್ಖಾನೆ. ಪಾಪು ಮಗ ಇಬ್ಬರು ಮಲ್ಕೊಂಡಿದ್ರು. ಸಿಕ್ಕಾಪಟ್ಟೆ ಮಳೆ, ಒಂದು ಚಳಿ ಕೂಡ ಆಗ್ತಾಯಿತ್ತು. ನಾವು ಮನೆಗೆ ಬಂದಾಗ 9 ಗಂಟೆ ಆಗಿತ್ತು. ಅವನು ಮಲ್ಕೊಂಡಿದ್ದ, ಇವಳಿಗೆ ಮಾತ್ರ ನಿದ್ದೆ ಬಂದಿರಲಿಲ್ಲ. ಅವಳು ಕೊಟ್ಟಿರೋ ಆಟ ಸಾಮಾನ ಆಟ ಆಡ್ತಾಯಿದ್ಲು. ಇದಾಗಿತ್ತು ನನ್ನ ಶುಕ್ರವಾರ ಹಾಗೂ ಶನಿವಾರದ ವ್ಲಾಗ್ ಆ್ಯಂಡ್ ಮಹಾದೇಶ್ವರನ ದರ್ಶನ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ಎಲ್ಲರೂ ನನ್ನ ವೀಡಿಯೋಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿದ್ರಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಒಂದು ಹೊಸ ಹೊಸ ವೀಡಿಯೋ ಒಂದಿಗೆ. ಬಾಯ್ ಬಾಯ್.